ಸೊ ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vishwanath Koppad. ಸೊ ಈ ಒಂದು ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಅಂದ್ರೆ ಏನು ಹಾಗೂ ಮ್ಯೂಚುವಲ್ ಫಂಡ್ನ ಕಾನ್ಸೆಪ್ಟ್ ಹೇಗೆ ವರ್ಕ್ ಆಗುತ್ತೆ ಹಾಗೂ ಮ್ಯೂಚುವಲ್ ಫಂಡ್ ಅನ್ನ ಒಳ್ಳೆಯ ಮ್ಯೂಚುವಲ್ ಫಂಡ್ ಅನ್ನ ಸೆಲೆಕ್ಟ್ ಮಾಡೋದು ಹೇಗೆ ಹಾಗೂ ಯಾವೆಲ್ಲ ತರಹದ ಮ್ಯೂಚುವಲ್ ಫಂಡ್ಗಳು ಅವೈಲೇಬಲ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೂಡ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಹಲವಾರು ಜನ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಹಾಗೂ ಆ ಹಲವರಲ್ಲಿ ಕೆಲವು ಜನ ಮಾತ್ರ ದುಡ್ಡನ್ನ ಗಳಿಸ್ತಾರೆ. ಅಂದ್ರೆ ಸರಿಯಾದ ನಾಲೆಜ್ ಇದ್ದವರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣವನ್ನ ಗಳಿಸ್ತಾರೆ. ಹಾಗೆ ಸರಿಯಾದ ನಾಲೆಜ್ ಇಲ್ದವರು ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡಬೇಕು ಅನ್ನೋ ಅವಸರದಲ್ಲಿ ಸುಮಾರು ದುಡ್ಡನ್ನ ಕಳೆದುಕೊಳ್ತಾರೆ. ಹಾಗೆ ಇನ್ನೂ ಕೆಲವೊಂದು ಜನ ಬೇರೆ ಬೇರೆ ರೀತಿಯ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿ ಲಾಭನೂ ಗಳಿಸ್ತಾರೆ ಹಾಗೂ ನಷ್ಟನೂ ಅನುಭವಿಸ್ತಾರೆ. ಸೊ ಮ್ಯೂಚುವಲ್ ಫಂಡ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮೊದಲು ಯಾವ್ಯಾವ ತರಹದ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಮಾಡಬಹುದು, ಅಂದ್ರೆ ನೀವು ಮಾಡಿರುವ ಸೇವಿಂಗ್ಸ್ಗಳಲ್ಲಿ ನಾವು ಯಾವ್ಯಾವ ತರಹದ ಇನ್ವೆಸ್ಟ್ಮೆಂಟ್ ನಮ್ಮ ಒಂದು ಇಂಡಿಯಾದಲ್ಲಿ ಅವೈಲೇಬಲ್ ಇದೆ ಹಾಗೂ ಯಾವ್ಯಾವ ತರ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಹಣವನ್ನ ಗಳಿಸಬಹುದು ಅಂತ ಕ್ವಿಕ್ ಆಗಿ ನೋಡೋಣ. ಸೊ ನಿಮಗಿರುವ ಮೊದಲನೇ ಡೆಪಾಸಿಟ್ ಆಪ್ಷನ್ ಅಂದ್ರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತಂದ್ರೆ ಅದು ಬ್ಯಾಂಕ್ ಡೆಪಾಸಿಟ್. ಸೊ ಬ್ಯಾಂಕ್ ಡೆಪಾಸಿಟ್ ನಲ್ಲಿ ನೀವು ರೆಕರಿಂಗ್ ಡೆಪಾಸಿಟ್ ಮಾಡಬಹುದು ಅಥವಾ ನಿಮ್ಮ ಹಣವನ್ನ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಇಡಬಹುದು ಹಾಗೂ ಫಿಕ್ಸ್ಡ್ ಡೆಪಾಸಿಟ್ಸ್ ನಲ್ಲಿ ನೀವು ನಿಮ್ಮ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಸೊ ಸೇವಿಂಗ್ಸ್ ಅಲ್ಲಿ ನೀವು ನಿಮ್ಮ ಹಣವನ್ನು ಡೆಪಾಸಿಟ್ ಮಾಡಿದ್ರೆ ನಿಮಗೆ ಅಬ್ಬಬ್ಬ ಅಂದ್ರೆ 3ರಿಂದ 5% ನಿಮಗೆ ಬ್ಯಾಂಕ್ನವರು ಇಂಟ್ರೆಸ್ಟ್ ಕೊಡ್ತಾರೆ. ಇನ್ನು ಫಿಕ್ಸ್ಡ್ ಡೆಪಾಸಿಟ್ಸ್ ಅಲ್ಲಿ ಮಾಡಿದ್ರೆ ಮ್ಯಾಕ್ಸಿಮಮ್ 6% ಟು 8 ಅಥವಾ 9% ವರೆಗೂ ನೀವು ಇಂಟ್ರೆಸ್ಟ್ ಅನ್ನ ಬ್ಯಾಂಕ್ ನಿಂದ ಅರ್ನ್ ಮಾಡಬಹುದು. ಇನ್ನು ರೆಕರಿಂಗ್ ಡೆಪಾಸಿಟ್ಸ್ ಕೂಡ ಸೇಮ್. ಸೊ 7 to 8% ಆ 9% ವರೆಗೂ, ಅಂದ್ರೆ 7 to 9% ವರೆಗೂ ನಿಮ್ಮ ಹಣಕ್ಕೆ ಬ್ಯಾಂಕ್ನವರು ನಿಮಗೆ ಇಂಟ್ರೆಸ್ಟ್ ಅನ್ನ ಕೊಡ್ತಾರೆ. ಸೊ ತಲೆಯಲ್ಲಿ ಒಂದ್ ಇಟ್ಕೊಳ್ಳಿ, ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಒಂದು ವರ್ಷ ಆದ್ಮೇಲೆ ಇನ್ಫ್ಲೇಷನ್ ಏನಿದೆ ಅದಕ್ಕಿಂತ ಜಾಸ್ತಿ ಇರಲೇಬೇಕು. ಸೊ ಇನ್ಫ್ಲೇಷನ್ ಅಂತ ಅಂದ್ರೆ ಒಂದು ಪ್ರಾಡಕ್ಟ್ ನ ವ್ಯಾಲ್ಯೂ ಅಥವಾ ಸರ್ವಿಸಸ್ ನ ವ್ಯಾಲ್ಯೂ ಜಾಸ್ತಿ ಆಗೋದು. So rise in the price of the product or service. So for example ಆಗಿ ಹೇಳ್ಬೇಕಂದ್ರೆ ಅಥವಾ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ನೀವು ಒಂದು ಈಗ ಹಾಲಿನ ಬೆಲೆ ಇರಬಹುದು. ಸೊ ಒಂದು ವರ್ಷದ ಹಿಂದೆ ಇರುವ ಹಾಲಿನ ಬೆಲೆ ಇವಾಗಿರಲ್ಲ. ಸೊ ಹಾಗೆಯೇ ಪ್ರತಿಯೊಂದು ವಸ್ತುವಿನ ಬೆಲೆ ಆಗಿರಬಹುದು. ಒಂದು ವರ್ಷ ಅಥವಾ 2 ವರ್ಷದ ಹಿಂದೆ ಇರುವ ಒಂದು ವಸ್ತುವಿನ ಬೆಲೆ ಈ ವರ್ಷ ಜಾಸ್ತಿ ಆಗಿರುತ್ತೆ. ಸೊ ಒಂದು ಪ್ರಾಡಕ್ಟ್ ಅಥವಾ ಒಂದು ಸರ್ವಿಸಸ್ ಏನಿರ್ತದೆ, ಸೊ ಆ ಒಂದು ಬೆಲೆಯಲ್ಲಿ ಜಾಸ್ತಿ ಆಗುವುದೇ ಇನ್ಫ್ಲೇಷನ್. ಸೊ ನಿಮ್ಮ ಹಣದ ವ್ಯಾಲ್ಯೂ ಕೂಡ ಪ್ರತಿ ವರ್ಷ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು inflation rate, average inflation rate in India ಅಂತ ತಿಳ್ಕೊಬೇಕಾದ್ರೆ ಅದು 6% ಇರುತ್ತೆ. ಸೊ ನೀವು ಯಾವುದೇ ಡೆಪಾಸಿಟ್ ಮಾಡಲಿ, ಇನ್ವೆಸ್ಟ್ಮೆಂಟ್ ಮಾಡಲಿ, ಅದು ನೀವು 6%ಕಿಂತ ಜಾಸ್ತಿ ನೀವು ಲಾಭ ಪಡಿಲೇಬೇಕು. ವರ್ಷದಿಂದ ವರ್ಷಕ್ಕೆ ನೀವು 6% ಇಂದ ಜಾಸ್ತಿ ಲಾಭ ಪಡಿಲೇಬೇಕು. ಯಾಕಂದ್ರೆ ನಿಮ್ಮ ಹಣದ ವ್ಯಾಲ್ಯೂ, ಹಣದ ಮೌಲ್ಯ ಏನಿರ್ತದೆ ಪ್ರತಿ ವರ್ಷ 6% ಕಡಿಮೆ ಆಗ್ತಾ ಬರುತ್ತೆ.
ಸೊ ಇನ್ನು ನಿಮಗೆ ಮುಂದಿನ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಅಂದ್ರೆ ಅದು ರಿಯಲ್ ಎಸ್ಟೇಟ್. ಸೊ ನೀವು ಯಾವ್ದಾದ್ರು ಒಂದು ಸೈಟ್ ಅಥವಾ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಬಹುದು, ಬಿಲ್ಡಿಂಗ್ ಅನ್ನ ಪರ್ಚೇಸ್ ಮಾಡಬಹುದು ಅಥವಾ ಎನಿ ಅದರ್ ಪ್ರಾಪರ್ಟೀಸ್ ಅನ್ನ ನೀವು ಪರ್ಚೇಸ್ ಮಾಡಬಹುದು. ಅದನ್ನ ನೀವು ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿ ಯೂಸ್ ಮಾಡ್ಕೊಳ್ಬಹುದು. ಅಂದ್ರೆ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿ ಮುಂದೆ ಅದು ಅಪ್ರಿಸಿಯೇಷನ್ ಆಗುತ್ತೆ, ಅಂದ್ರೆ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಥಿಂಕಿಂಗ್ ಅಲ್ಲಿ ನೀವು ಪರ್ಚೇಸ್ ಮಾಡಿ ಹಾಗೆ ಬಿಡಬಹುದು. ಅಥವಾ ನೀವು ಬಿಲ್ಡಿಂಗ್ ಅನ್ನ ಪರ್ಚೇಸ್ ಮಾಡಿ ನೀವು ರೆಂಟ್ಗೆ ಕೊಡಬಹುದು. ಇದು ಒಂದು ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿದೆ ನಿಮ್ಗೆ. ಇನ್ನು ಮುಂದಿನ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂದ್ರೆ ಅದು ಕಮೋಡಿಟೀಸ್. ಸೊ ನೀವು ಗೋಲ್ಡ್ ಅಥವಾ ಸಿಲ್ವರ್ ಅನ್ನ ಪರ್ಚೇಸ್ ಮಾಡಿ ಇಟ್ಕೊಳ್ಬಹುದು. ಸೊ ಅಂದ್ರೆ ಮುಂದೆ ಗೋಲ್ಡ್ ಅಥವಾ ಸಿಲ್ವರ್ ನ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಅನ್ನೋ ಒಂದು ಥಿಂಕಿಂಗ್ ನಲ್ಲಿ ನೀವು ಗೋಲ್ಡ್ ಅಥವಾ ಸಿಲ್ವರ್ ಅಥವಾ ಎನಿ ಅದರ್ ಕಮೋಡಿಟೀಸ್ ಅನ್ನ ನೀವು ಪರ್ಚೇಸ್ ಮಾಡಿ ಇಟ್ಕೊಂಡ್ರೆ ಅದು ಒಂದು ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿದೆ. ಸೊ ಹಾಗೆಯೇ ಮತ್ತೊಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂದ್ರೆ ಅದು ಸ್ಟಾಕ್ ಮಾರ್ಕೆಟ್. ಓಕೆ, ಸೊ ನಾ ಮೊದಲೇ ಹೇಳಿದ ಹಾಗೆ ಒಂದು ಒಳ್ಳೆಯ ನಾಲೆಜ್ ಇದ್ದವರು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಿದ್ದವರು ಆ ಒಂದು ಸ್ಟಾಕ್ ಮಾರ್ಕೆಟ್ ನಲ್ಲಿ ಸಸ್ಟೈನ್ ಆಗ್ತಾರೆ ಹಾಗೂ ಲಾಭವನ್ನ ಗಳಿಸ್ತಾರೆ, ಪ್ರಾಫಿಟ್ ಗಳಿಸ್ತಾರೆ. ಓಕೆ, ಆದ್ರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಪ್ರಾಪರ್ ಆಗಿ ನಾಲೆಜ್ ಇಲ್ದನೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾವ್ದಾವ್ದೋ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗಿ ಹಲವಾರು ಜನ ದುಡ್ಡನ್ನ ಕಳ್ಕೊಳ್ತಾರೆ. ಈವನ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಹೋಗಿ ಕೂಡ ಬೇಗನೆ ದುಡ್ಡು ಮಾಡಬೇಕು ಅಂತ ಟ್ರೇಡಿಂಗ್ ಮಾಡ್ಲಿಕ್ಕೆ ಹೋಗಿ ಕೂಡ ಹಲವಾರು ಜನ ದುಡ್ಡನ್ನ ಕಳ್ಕೊಳ್ತಾರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ. ಸೊ ನಿಮಗೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು ಅಥವಾ ಯಾವ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ನಾನು ದುಡ್ಡನ್ನ ಹೇಗೆ ಗಳಿಸಬೇಕು ಅಂತ ಗೊತ್ತಿಲ್ಲದೆ ಇದ್ರೆ ನಿಮಗೆ ಇರೋ ಒಂದು ನೆಕ್ಸ್ಟ್ ಬೆಸ್ಟ್ ಆಪ್ಷನ್ ಅಂದ್ರೆ ಅದು ಮ್ಯೂಚುವಲ್ ಫಂಡ್. ಸೊ ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಹಣದ ಮೌಲ್ಯವನ್ನ ಜಾಸ್ತಿ ಮಾಡ್ಕೊಳ್ಬಹುದು. ಸೊ ಮ್ಯೂಚುವಲ್ ಫಂಡ್ ಅಂದ್ರೆ ಏನು ಹಾಗೂ ಮ್ಯೂಚುವಲ್ ಫಂಡ್ ಕಾನ್ಸೆಪ್ಟ್ ಹೇಗೆ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ಸೊ ಮ್ಯೂಚುವಲ್ ಫಂಡ್ ಮೀನಿಂಗ್ ಹೀಗಿದೆ ನೋಡಿ. So mutual fund is a vehicle. So it collects money from the different investors and it invests in the different securities or markets. So ಇದರ ಅರ್ಥ ಏನಪ್ಪಾ ಅಂತಂದ್ರೆ ಮ್ಯೂಚುವಲ್ ಫಂಡ್ ಅನ್ನೋದು ಒಂದು ವೆಹಿಕಲ್ ಇದ್ದಾಗೆ ಅಥವಾ ಪ್ಲಾಟ್ಫಾರ್ಮ್ ಇದ್ದಾಗೆ. ಸೊ ಇದು ಡಿಫ್ರೆಂಟ್ ಇನ್ವೆಸ್ಟರ್ಸ್ ಕಡೆಯಿಂದ ಮನಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ ಹಾಗೂ ಆ ಒಂದು ಮನಿಯನ್ನ ಡಿಫ್ರೆಂಟ್ ಮಾರ್ಕೆಟ್ಸ್ಗೆ ಅಥವಾ ಸೆಕ್ಯೂರಿಟೀಸ್ಗೆ ಇನ್ವೆಸ್ಟ್ ಮಾಡುತ್ತೆ. ಸೊ ಓಕೆ, ಇನ್ನು ನಿಮ್ಗೆ ಸಿಂಪಲ್ ಆಗಿ ಅರ್ಥ ಆಗ್ಬೇಕಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಡೈಗ್ರಾಮ್ ಅನ್ನ ನೋಡಿ. ಸೊ ಒಂದು ಕಡೆ ಇನ್ವೆಸ್ಟರ್ಸ್ ಇರ್ತಾರೆ. ಸೊ ಇನ್ವೆಸ್ಟರ್ಸ್ ಅಂದ್ರೆ ಯಾರು ತಮ್ಮ ಹಣವನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿರ್ತಾರಲ್ಲ, ಸೊ ಆ ಒಂದು ಇನ್ವೆಸ್ಟರ್ಸ್ ಕಡೆಯಿಂದ ಒಂದು ಮ್ಯೂಚುವಲ್ ಫಂಡ್ ಕಂಪನಿಯವರು ಹಣವನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಈ ಒಂದು ಹಣವನ್ನ ಕಲೆಕ್ಟ್ ಮಾಡ್ಕೊಳ್ಳುವ ಮ್ಯೂಚುವಲ್ ಫಂಡ್ ಕಂಪನಿಗೆ ನಾವು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಕರಿತೇವೆ, ಅಂದ್ರೆ AMC ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ಗಾಗಿ ಅಂದ್ರೆ ಜಸ್ಟ್ ಫಾರ್ ಎಕ್ಸಾಂಪಲ್ಗಾಗಿ HDFC mutual fund ಕಂಪನಿಯ ಎಕ್ಸಾಂಪಲ್ ಅನ್ನ ನಾವು ತೆಗೆದುಕೊಳ್ಳೋಣ. So HDFC mutual fund company ಇದೆ. ಸೊ ಅದನ್ನ ನಾವು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಕೂಡ ನಾವು ಕರಿತೇವೆ. ಸೊ ಈ ಒಂದು ಕಂಪನಿಯಲ್ಲಿ ಪ್ರೊಫೆಷನಲ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಸೊ ಆ ಒಂದು ಪ್ರೊಫೆಷನಲ್ ಫಂಡ್ ಮ್ಯಾನೇಜರ್ಸ್ ಡಿಫ್ರೆಂಟ್ ಹಲವಾರು ರೀತಿಯ ಅನಾಲಿಸಿಸ್ ಮಾಡಿ ನಿಮ್ಮ ಹಣವನ್ನ ಡಿಫ್ರೆಂಟ್ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಆಗಿ ಕ್ರಿಯೇಟ್ ಮಾಡ್ತಾರೆ. ಸೊ ಮ್ಯೂಚುವಲ್ ಫಂಡ್ Mutual fund fund managers create ಮಾಡಿರುವ ಡಿಫ್ರೆಂಟ್ ಸ್ಕೀಮ್ಸ್ ಅನ್ನ ನೀವು ಕೂಡ ಒಂದ್ ರೀತಿ ಅನಾಲಿಸಿಸ್ ಮಾಡಿ, ಸೊ ಇದು ಯಾವ ರೀತಿ ಅನಾಲಿಸಿಸ್ ಮಾಡ್ಬೇಕಂತ ನಾನು ಮುಂದೆ ಹೇಳ್ಕೊಡ್ತಾ ಇದ್ದೇನೆ. ಸೊ ಆ ರೀತಿ ನೀವು ಅನಾಲಿಸಿಸ್ ಮಾಡಿ ನಿಮಗೆ ಇಷ್ಟವಾದ ಸ್ಕೀಮ್ಸ್ ಅಲ್ಲಿ ನೀವು ಮ್ಯೂಚುವಲ್ ಫಂಡ್ ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು ಅಥವಾ ಇನ್ವೆಸ್ಟ್ ಮಾಡಬಹುದು. ಸೊ ಹಾಗೆ ಈ ಸ್ಕೀಮ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡೋಕಿನ ಮೊದಲು ನೀವು ಪದೇ ಪದೇ ಕೇಳಿ ಬರುವ ಕೆಲವೊಂದು ಪದಗಳನ್ನ ಅಥವಾ ಕಾನ್ಸೆಪ್ಟ್ಸ್ ಗಳನ್ನ ತಿಳಿದುಕೊಳ್ಳಿ. ಸೊ ಮೊದಲನೇದಾಗಿ ಯೂನಿಟ್ಸ್. ಸೊ ಯೂನಿಟ್ಸ್ ಅಂತಂದ್ರೆ ಮ್ಯೂಚುವಲ್ ಫಂಡ್ ಸ್ಕೀಮ್ ನ ಕ್ವಾಂಟಿಟಿ ಇದ್ದ ಹಾಗೆ. ಓಕೆ, ಸೊ ನೀವು ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ನಲ್ಲಿ 10,000 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡ್ರೆ, ಸೊ ಒಂದು ಯೂನಿಟ್ ನ ಬೆಲೆ, ಫಾರ್ ಎಕ್ಸಾಂಪಲ್ ಒಂದು ಯೂನಿಟ್ ನ ಬೆಲೆ 10 ರುಪೀಸ್ ಅಥವಾ 10 ರೂಪಾಯಿ ಇತ್ತು ಅಂತ ಅಂದ್ರೆ ನಿಮಗೆ 100 ಯೂನಿಟ್ ನಿಮ್ಮ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ನ ಪೋರ್ಟ್ಫೋಲಿಯೋದಲ್ಲಿ ಜಮಾ ಆಗುತ್ತೆ. ಸೊ ಇನ್ನು ಮುಂದಿನದಾಗಿ NAV, net asset value, ಅಂದ್ರೆ ಒಂದು ಯೂನಿಟ್ ನ ಪ್ರೈಸ್. ಸೊ ಮ್ಯೂಚುವಲ್ ಫಂಡ್ ಸ್ಕೀಮ್ ನ ಒಂದು ಯೂನಿಟ್ ನ ಪ್ರೈಸ್, ಅವಾಗಲೇ ಹೇಳಿದ್ನಲ್ಲ 10,000 ಇನ್ವೆಸ್ಟ್ ಮಾಡಬೇಕಾದ್ರೆ ಒಂದು ಯೂನಿಟ್ ನ ಬೆಲೆ ಏನಿರ್ತದಲ್ಲ ಅದಕ್ಕೆ ನಾವು NAV ಅಂತ ಕರಿತೇವೆ. ಇನ್ನು ಮುಂದಿನ ಕಾನ್ಸೆಪ್ಟ್ ಅಂದ್ರೆ mark to market. So mark to market ಅಂತಂದ್ರೆ ಈ NAV ಏನಿದೆಯಲ್ಲ, ನೆಟ್ ಅಸೆಟ್ ವ್ಯಾಲ್ಯೂ ಏನಿದೆಯಲ್ಲ, ಪ್ರತಿ ಯೂನಿಟ್ ನ NAV ಏನಿದೆಯಲ್ಲ, ಸೊ ಇದರ ಸರಿಯಾದ ಮೌಲ್ಯಕ್ಕೆ ನಾವು ಮಾರ್ಕ್ ಟು ಮಾರ್ಕೆಟ್ ಅಂತ ಕರಿತೇವೆ. ಸೊ ಈ ಒಂದು ಮಾರ್ಕ್ ಟು ಮಾರ್ಕೆಟ್ ವ್ಯಾಲ್ಯೂ ಪ್ರತಿನಿತ್ಯ ಚೇಂಜ್ ಆಗ್ತಾನೆ ಇರುತ್ತೆ. ಯಾಕಂದ್ರೆ ನೀವು ಇನ್ವೆಸ್ಟ್ ಮಾಡಿರುವ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಿರುವ ಹಣವನ್ನ ಫಂಡ್ ಮ್ಯಾನೇಜರ್ಸ್ ಏನ್ ಮಾಡಿರ್ತಾರೆ, ಸ್ಟಾಕ್ ಮಾರ್ಕೆಟ್ ನಲ್ಲಿ, ಬಾಂಡ್ಸ್ ನಲ್ಲಿ ಅಥವಾ ಬೇರೆ ಸೆಕ್ಯೂರಿಟೀಸ್ ನಲ್ಲಿ, ರಿಯಲ್ ಎಸ್ಟೇಟ್ ನಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅದರ ಬೆಲೆ ಚೇಂಜ್ ಆದಂಗೆ ನಿಮ್ಮ ಒಂದು NAV ಏನಿದೆಯಲ್ಲ ಅದರ ಬೆಲೆ ಕೂಡ ಪ್ರತಿನಿತ್ಯ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಇದಕ್ಕೆ ನಾವು ಮಾರ್ಕ್ ಟು ಮಾರ್ಕೆಟ್ ಕಾನ್ಸೆಪ್ಟ್ ಅಂತ ಕರಿತೇವೆ. ಸೊ ಹಾಗೆಯೇ ಇನ್ನೊಂದು ಕಾನ್ಸೆಪ್ಟ್ ಅಂತಂದ್ರೆ ಅದು expense ratio. So expense ratio ಅಂತಂದ್ರೆ ಸೊ ನಿಮ್ಮ ಹತ್ರ ಹಣವನ್ನ ಕಲೆಕ್ಟ್ ಮಾಡಿರ್ತಾರೆ. ಸೊ ಆ ಹಣವನ್ನ ಬೇರೆ ಒಂದು ಸೆಕ್ಯೂರಿಟೀಸ್ ನಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ ನಲ್ಲಿ ಫಂಡ್ ಮ್ಯಾನೇಜರ್ಸ್ ಇನ್ವೆಸ್ಟ್ ಮಾಡಿರ್ತಾರೆ. ಓಕೆ, ಸೊ ಅವರು ಮಿಡಲ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇರೋದ್ರಿಂದ ಸೊ ಅವರಿಗೆ ಕೆಲವೊಂದು ಕಮಿಷನ್ಸ್ ಅನ್ನ ನಿಮ್ಮ ಹತ್ರ ತೆಗೆದುಕೊಳ್ಬೇಕಲ್ಲ. ಸೊ ಈ ಒಂದು ಕಮಿಷನ್ಗೆ ನಾವು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಕರಿತೇವೆ. ಓಕೆ, ಸೊ ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡೋ ಮೊದಲು ಈ ಪ್ರತಿಯೊಂದು ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಂಡಿರ್ಲೇಬೇಕು. ಸೊ NAV ಅಂದ್ರೆ ಏನು, ಮಾರ್ಕ್ ಟು ಮಾರ್ಕೆಟ್ ಪ್ರತಿನಿತ್ಯ ಎಷ್ಟು ಚೇಂಜ್ ಆಗ್ತಾ ಇದೆ, ಹಾಗೂ ನೀವು ಇನ್ವೆಸ್ಟ್ ಮಾಡಿರುವ ಫಂಡ್ ನ ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟು, ಅಂದ್ರೆ ಫಂಡ್ ಮ್ಯಾನೇಜರ್ಸ್ ನಿಮ್ಮ ಹತ್ರ ಎಷ್ಟು ಕಮಿಷನ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಪ್ರತಿಯೊಂದು ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ತಿಳಿದುಕೊಂಡಿರಲೇಬೇಕಾಗುತ್ತೆ. ಸೊ ಹಾಗೆ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಯಾವ ರೀತಿ ಮಾಡಬೇಕು, ಅಂದ್ರೆ ಇನ್ವೆಸ್ಟ್ಮೆಂಟ್ ಟೈಪ್ಸ್ ಯಾವ ರೀತಿ ಇದೆ ಮ್ಯೂಚುವಲ್ ಫಂಡ್ ನಲ್ಲಿ ಅಂತ ತಿಳ್ಕೊಳ್ಳೋಣ. ಸೊ ಮುಖ್ಯವಾಗಿ ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಎರಡು ರೀತಿ ಇನ್ವೆಸ್ಟ್ ಮಾಡಬಹುದು, ಅಂದ್ರೆ ಎರಡು ರೀತಿಯ ಇನ್ವೆಸ್ಟ್ಮೆಂಟ್ ಟೈಪ್ಸ್ ಇದೆ. ಸೊ ಮೊದಲನೆಯದು ಲಂಸಮ್, ಹಾಗೆಯೇ ಎರಡನೆಯದು SIP. So lump sum ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಸೊ ಲಮ್ಸಮ್ ಅಂತಂದ್ರೆ ನಿಮ್ಮಲ್ಲಿರೋ ಹಣವನ್ನ ಒಟ್ಟಿಗೆ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಬಹುದು, ಅಥವಾ ನಿಮ್ಮ ಹತ್ರ ಹಣ ಯಾವಾಗ ಯಾವಾಗ ಹಣ ನಿಮ್ಮ ಹತ್ರ ಇರುತ್ತೋ, ಜಾಸ್ತಿ ಹಣ ಉಳಿಯುತ್ತದೋ ಆವಾಗ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡೋ ಒಂದು ಪ್ಯಾಟರ್ನ್ಗೆ ನಾವು ಲಮ್ಸಮ್ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ 50,000 ರುಪೀಸ್ ಇದೆ ಅಂತ ಅನ್ಕೊಳ್ಳಿ. ಸೊ 50,000 ರುಪೀಸ್ ಅನ್ನ ಒಂದು ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಸ್ಕೀಮ್ ನಲ್ಲಿ ಇನ್ವೆಸ್ಟ್ ಮಾಡುವ ರೀತಿ. ಸೊ ಒಟ್ಟಿಗೆ ಒಟ್ಟಾರೆಯಾಗಿ ಒಂದು ಸಾರಿ ಇನ್ವೆಸ್ಟ್ ಮಾಡುವ ರೀತಿಗೆ ನಾವು ಲಂಸಮ್ ಅಂತ ಕರಿತೇವೆ. ಸೊ ಇನ್ನೊಂದು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂದ್ರೆ ಅದು SIP. So systematic investment planning. So ಹೆಸರೇ ಹೇಳುವ ಹಾಗೆ ಸಿಸ್ಟಮೆಟಿಕ್ ಆಗಿ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಅನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಮಾಡೋದು. ಸೊ ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಕಂಪನಿಯ ಮ್ಯೂಚುವಲ್ ಫಂಡ್ ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಪ್ರತಿ ತಿಂಗಳು ನಾನು 5,000 ನನ್ನ ಸ್ಯಾಲರಿಯಿಂದ ಡಿಡಕ್ಟ್ ಆಗಲಿ ಅನ್ನೋ ರೀತಿ ನೀವೇನಾದ್ರೂ ಆಪ್ಷನ್ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಅನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಮಾಡಿದರೆ, ಸೊ EMI ರೀತಿಯಲ್ಲಿ ಪ್ರತಿ ತಿಂಗಳು ನಿಮ್ಮ ಹತ್ರ 5,000 ರುಪೀಸ್ ಇನ್ವೆಸ್ಟ್ಮೆಂಟ್ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಡಿಡಕ್ಟ್ ಆಗಿ ಆ ಒಂದು ಸ್ಕೀಮ್ ನಲ್ಲಿ ಇನ್ವೆಸ್ಟ್ ಆಗುತ್ತೆ. ಸ್ಕೀಮ್ಸ್ ಗಳಲ್ಲಿ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಅಂದ್ರೆ ಇಂತಿಷ್ಟು ವರ್ಷ ನೀವು ಈ ಒಂದು ಸ್ಕೀಮ್ ನಲ್ಲಿ ಪರ್ಫಾರ್ಮ್ ಮಾಡಲೇಬೇಕು, ಅಂದ್ರೆ ಪ್ರತಿ ತಿಂಗಳು ಈ ಒಂದು ಸ್ಕೀಮ್ ಅಲ್ಲಿ ಇಂತಿಷ್ಟು ವರ್ಷ ನೀವು ಹಣ ಹಾಕ್ಲೇಬೇಕು ಅಂತ ಇರುತ್ತೆ. ಓಕೆ, ಹಾಗೆ ಇನ್ನೂ ಕೆಲವೊಂದು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಗಳಿದೆ. ನೀವು ಯಾವಾಗ ಬೇಕಾದ್ರೂ ಕೂಡ ನಿಮ್ಮ ಹಣವನ್ನ ವಿಡ್ರಾ ಕೂಡ ಮಾಡಬಹುದು. ಓಕೆ, ಸೊ 2 ತಿಂಗಳು ನೀವು ಮ್ಯೂಚುವಲ್ ಫಂಡ್ SIP ಮಾಡಿ ಅಥವಾ 3 ಮಂತ್ಸ್ ಅಥವಾ 1 ಇಯರ್ ವರೆಗೂ ನೀವು ನಿಮ್ಮ ಮ್ಯೂಚುವಲ್ ಫಂಡ್ ಅನ್ನ SIP ಮಾಡಿ ನೆಕ್ಸ್ಟ್ ಮಂತ್ ಕೂಡ ನೀವು ವಿಡ್ರಾ ಮಾಡ್ಕೋಬಹುದು. ಸೊ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ಇದು ಲಾಕ್ ಇನ್ ಪೀರಿಯಡ್ ಇದೆಯಾ ಇಲ್ವಾ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡೆ ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿವರೆಗೂ ನಾವು ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಕಾನ್ಸೆಪ್ಟ್ಸ್ ಗಳನ್ನ ನಾವು ತಿಳ್ಕೊಂಡಿರ್ಬೇಕು, ಓಕೆ, ಸೊ ಮ್ಯೂಚುವಲ್ ಫಂಡ್ ನಲ್ಲಿ ಯಾವ್ಯಾವ ತರಹದ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಇದೆ ಅಂತ ತಿಳ್ಕೊಂಡ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೂ ಮ್ಯೂಚುವಲ್ ಫಂಡ್ ಅಂದ್ರೆ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳು ಯಾವ್ಯಾವ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳು ಮಾರ್ಕೆಟ್ ನಲ್ಲಿ ಅವೈಲಬಲ್ ಇದೆ, ಹಾಗೂ ಒಳ್ಳೆಯ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಅನ್ನ ಸೆಲೆಕ್ಟ್ ಮಾಡೋದು ಹೇಗೆ, ಹಾಗೂ ನೀವು ಸೆಲೆಕ್ಟ್ ಮಾಡಿರುವ ಮ್ಯೂಚುವಲ್ ಫಂಡ್ ಯಾವ ರೀತಿ ಇನ್ವೆಸ್ಟ್ ಆಗುತ್ತೆ ಹಾಗೂ ಎಲ್ಲಿ ಇನ್ವೆಸ್ಟ್ ಆಗುತ್ತೆ ಅಂತ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನೆಕ್ಸ್ಟ್ ವಿಡಿಯೋವನ್ನ ತಪ್ಪದೇ ವಾಚ್ ಮಾಡಿ. Thank you.